ಎಲ್ಲರಿಗೂ ನಮಸ್ಕಾರ. ನಾನು doctor ಪದ್ಮಾ ಪ್ರಕಾಶ್, ಮಕ್ಕಳ ತಜ್ಞೆ. ಈಗ ವಿಂಟರ್ ಅಂದರೆ ಈ ನವೆಂಬರಿಂದ ಫೆಬ್ರವರಿವರೆಗೂ ಮಕ್ಕಳಲ್ಲಿ ತುಂಬ ಶ್ವಾಸಕೋಶದ ಇನ್ಫೆಕ್ಷನ್ಸ್ ಬರುತ್ತೆ. ಕಾರಣ ಏನು ಅಂತಂದರೆ, ಚಳಿಗಾಲದಲ್ಲಿ ಮಕ್ಕಳು ಆದಷ್ಟು ಶಾಲೆಗಳಿಗೆಲ್ಲ ಹೋಗಬೇಕಾದ್ರೆ ಅಥವಾ ಅವ್ರಿಗೆ ಮಕ್ಕಳಿಗೆ ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ ಕಾಮನ್ ಆಗಿ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತಂದರೆ ಫ್ಲೂ ಕಾಮನ್ ಆಗಿ ಬರುತ್ತೆ. ಅದ್ರ ಜೊತೆಗೆ ಜ್ವರ, ಕೆಮ್ಮು, ನೆಗಡಿ, ಆಸ್ತಮಾ ಇದ್ದವ್ರಿಗೆ ಹೆಚ್ಚಿಗೆ ಆಸ್ತಮಾ ಅಂದರೆ ಉಬ್ಸ ಅಂತ ಏನೇ ಹೇಳ್ತೀವಿ ನಾವು, ಸೊ ಅದು ಅವ್ರಿಗೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಮಕ್ಕಳು ಹೊರಗಡೆ ಹೋದಾಗ ಏನು ಮಾಡ್ತಾರೆ, ಸ್ಕೂಲಲ್ಲಿ ಆಟ ಆಡೋದು ಅಥವಾ ಅವ್ರ ಸ್ಕೂಲಲ್ಲಿ ಫ್ರೆಂಡ್ಸ್ ಜೊತೆ ಏನೋ ಶೇರ್ ಮಾಡ್ಕೊಂಡು ತಿನ್ನೋದು, ಮತ್ತು ವೆದರ್ ಕಂಡೀಷನ್ನೇ ಕಮ್ಮಿ ಕೋಲ್ಡ್ ಇರೋದ್ರಿಂದ ಮಕ್ಕಳಲ್ಲಿ ಈ ಥರ ಕಾಯಿಲೆಗಳು ಜಾಸ್ತಿ ಕಾಣುತ್ತೆ. ಸೊ ಇದು ಕಾಮನ್ ಆಗಿ ರೈನೋ ವೈರಸ್ ಅಂದರೆ ಫ್ಲೂ ವೈರಸ್ಸಿಂದ ಇದು ಕಾಮನ್ ಆಗಿ ಬರೋದು. ಅದು ಬಿಟ್ಟು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು ಇದಕ್ಕೆ ಕಾರಣ ಆಗುತ್ತೆ. ಸೊ ನಾವು ಮೊದಲೇ ಇದನ್ನು ತಡೆಗಟ್ಟಿಲ್ಲ ಅಂದರೆ, prevention is better than cure ಅಂತ ಹೇಳಿದಾಗ, ನಾವು ಪ್ರಿವೆನ್ಷನ್ ಮಾಡಿಲ್ಲ ಅಂತಂದರೆ ಈ ಕೆಮ್ಮು, ನೆಗಡಿ ಅಥವಾ ಗಂಟಲು ಕೆರೆತ ಇದೆಲ್ಲ ಏನಾಗುತ್ತೆ, ಕೊನೆಗೆ ನ್ಯೂಮೋನಿಯಾ ಆಗ್ಬೋದು, ಬ್ರಾಂಕೈಟಿಸ್ ಆಗ್ಬೋದು, ಮತ್ತು ಉಸಿರಾಟ ತೊಂದರೆ ಆಗಿ ಅವರು ಅಡ್ಮಿಷನ್ ಆಗೋ ಚಾನ್ಸಸ್ಸು ಇರುತ್ತೆ. ಆದ್ದರಿಂದ ಮಕ್ಕಳ ಬಗ್ಗೆ ನೀವು ಹೆಚ್ಚಿಗೆ ಗಮನ ಕೊಡಬೇಕು ಅಂತಂದರೆ ಮೊದಲು ಪ್ರಿವೆಂಟಿವ್ ಮೆಷರ್ಸು ಏನು ಮಾಡಬೇಕು, ಮಕ್ಕಳು ವಿಂಟರಲ್ಲಿ ಆದಷ್ಟು ಚೆನ್ನಾಗಿ ಬೆಚ್ಚಗಿರೋ ಬಟ್ಟೆಗಳನ್ನು ಧರಿಸಿ ಶಾಲೆಗೆ ಹೋಗಬೇಕು. ಮಳೆ ಬರ್ತಾ ಇದೆ ಅಂದರೆ ಅಂಬ್ರೆಲಾ ಅಂತೂ ಖಂಡಿತ ಯೂಸ್ ಮಾಡಲೇಬೇಕಾಗತ್ತೆ. ಮೂರನೇದಾಗಿ ಹ್ಯಾಂಡ್ ವಾಶ್, ಅಂದರೆ ನಾವು ಕೈಯನ್ನು ಸ್ವಚ್ಛವಾಗಿ ತೊಳ್ಕೊಬೇಕು ಊಟಕ್ಕೆ ಮೊದಲು ಹಾಗೂ ಊಟದ ನಂತರ, ಹಾಗೂ ಬಾತ್ರೂಮ್ ಅಂದರೆ ವಾಶ್ರೂಮ್ಗೆ ಹೋದ್ಮೇಲೆ ಬಂದಮೇಲೆ ಅವಾಗಲೂ ಅವರು ಹ್ಯಾಂಡ್ ವಾಶ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ನಾನು ತಂದೆ ತಾಯಿಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ಲೂ ವ್ಯಾಕ್ಸಿನ್ಸ್ ಅಂತ ಇದೆ. ಅಂದರೆ ಈ ಪ್ರಿವೆನ್ಷನಲ್ಲಿ ಈ ಚುಚ್ಚುಮದ್ದು, ಫ್ಲೂ ಚುಚ್ಚುಮದ್ದು ಅವರು ಖಂಡಿತ ಮಕ್ಕಳಿಗೆ ಒಂದು ವರ್ಷದ ವರ್ಷಕ್ಕೆ ಒಂದು ಸರ್ತಿ ಮಕ್ಕಳಿಗೆ ಎರಡು ವರ್ಷದಿಂದ ಹತ್ತು ವರ್ಷದವರೆಗೂ ವರ್ಷಕ್ಕದು ಒಮ್ಮೆ ಒಮ್ಮೆಯಾದರೂ ಫ್ಲೂ ವ್ಯಾಕ್ಸಿನ್ಸ್ ತೊಗೋಬೇಕಾಗತ್ತೆ. ಇದ್ರ ಬಗ್ಗೆ ತಂದೆ ತಾಯಿಗಳು ಗಮನ ವಹಿಸಿ. ನಾಲ್ಕನೇದಾಗಿ ತುಂಬ ಅವ ಇದು ಕಾಂಟ್ಯಾಕ್ಟ್ ಅಂದರೆ ಈ ಮೂಗತ್ರ ಪದೇ ಪದೇ ಇಟ್ಕೊಳ್ಳೋದು, ಅಥವಾ ಕಣ್ಣಿನ ಟಚ್ ಮಾಡ್ಕೊಳ್ಳೋದು, ಅಂದರೆ ಕಾಂಟ್ಯಾಕ್ಟ್ ಎಲ್ಲ ಕಮ್ಮಿ ಮಾಡಬೇಕು. ಈಗ ಎಲ್ಲೆಲ್ಲೋ ಟಚ್ ಮಾಡಿರ್ತಾರೆ, ಆಟ ಆಡಿರ್ತಾರೆ ಮಣ್ಣಲ್ಲೆಲ್ಲ, ತುಂಬ ಕ್ಲೋಸ್ ಆಗಿ ಮೂಗು ಬಾಯಿ ಹತ್ರ ಎಲ್ಲ ತೊಗೊಂಡೋದಾಗ ಏನಾಗುತ್ತೆ, ಇದು ರೆಸ್ಪಿರೇಟರಿ ಅಂದರೆ ಶ್ವಾಸಕೋಶದಿಂದ ಬರೋ ಕಾಯಿಲೆಗಳು ಜಾಸ್ತಿ ಇರೋದ್ರಿಂದ ವಿಂಟರಲ್ಲಿ ಇದನ್ನು ನೀವು ಸ್ವಲ್ಪ ಎಚ್ಚರಿಕೆಯಾಗಿ ಗಮನ ವಹಿಸಬೇಕು, ಮಕ್ಕಳಿಗೆ ಹೇಳಬೇಕು. ಮತ್ತು ನೀವು ಹೊರಗಡೆ ಎಲ್ಲಾದರೂ ಓಡಾಡಬೇಕಾದ್ರೆ, ಈಗ ಬೈಕಲ್ಲಿ ಓಡಾಡ್ತೀರಾ, ಕಾರಲ್ಲಿ ಓಡಾಡ್ತೀರಾ, ತುಂಬ ಬ್ರೀಸ್ ಅಂದರೆ ಗಾಳಿ ಬರ್ತಾ ಇರುತ್ತೆ, ಕಾರಲ್ಲೆಲ್ಲ ವಿಂಡೋ ಶೀಲ್ಡ್ ತೆಗೆಸ್ಬಿಟ್ಟು ಹೋಗ್ತಾ ಇರೋದು. ಈ ಥರ ಮಾಡಿದಾಗ ಏನಾಗುತ್ತೆ, ಮಕ್ಕಳಲ್ಲಿ ಅವ್ರ ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ ಅವ್ರಿಗೆ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ. ಇದು ಒಂದು ಪ್ರಿವೆಂಟಿವ್. ಬೈಕಲ್ಲಿ ಮುಂದೆ ಕೂತ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತೀರಾ, ಗಾಳಿ ಜಾಸ್ತಿ ಬರ್ತಾ ಇರುತ್ತೆ, ಇದನ್ನೆಲ್ಲ ನೀವು ಪ್ರಿವೆಂಟಿವ್ ಆಗಿ ಅವ್ರು ಯೂಸ್ ಮಾಡ್ಕೋಬೋದಾಗತ್ತೆ. ಮತ್ತು ನೀವು ಹೆಚ್ಚಿಗೆ ತೊಂದರೆ ಆದಾಗ ಸೆಲ್ಫ್ ಮೆಡಿಕೇಶನ್ಸ್ ಬೇಡ ಖಂಡಿತ. ಯಾಕಂತಂದರೆ ಸ್ವಲ್ಪ ಕೆಮ್ಮು ನೆಗಡಿ ಅಷ್ಟೇ ಅಲ್ವಾ, ಯಾವುದೋ doctor ಹಳೆ ಔಷಧಿ ಬರ್ಕೊಟ್ಟಿದ್ದಾರೆ ಅದನ್ನೇ ಕೊಟ್ಬಿಡಿ, ಇಲ್ಲಾಂದರೆ ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಔಷಧಿ ತೊಗೊಂಬೇಡ, ಖಂಡಿತ ಮಾಡಬೇಡಿ. ಯಾಕಂತ ಹೇಳಿದ್ರೆ ಅದರಲ್ಲಿ ಏನು viral ಇನ್ಫೆಕ್ಷನ್ನ ಬ್ಯಾಕ್ಟೀರಿಯಲ್ಲ ಅಂತ ತಜ್ಞ ವೈದ್ಯರು ಪರಿಶೋಧಿಸಿ ನೋಡಿ ಅವರು ನಿಮಗೆ ಚಿಕಿತ್ಸೆ ಕೊಡ್ತಾರೆ. ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಔಷಧಿಗಳನ್ನಾಗಲಿ ಒಂದು ಕೋರ್ಸ್ ಅಂತ ಕಂಪ್ಲೀಟ್ ಮಾಡಬೇಕು. ಎರಡು ದಿನ ಔಷಧಿ ಹಾಕೋದು, ಆ, ಆರಾಮಾಗಿದ್ದಾರೆ ಅಂತ ಹೇಳಿ ನೀವು ಮೂರನೇ ದಿನ ಔಷಧಿನೇ ಹಾಕಲ್ಲ. ಒಂದು ಹದಿನೈದು ದಿನ ಆರಾಮಿರ್ತಾರೆ, ಮತ್ತೆ ಇನ್ಫೆಕ್ಷನ್ ಆಗುತ್ತೆ ಅವ್ರಿಗೆ. ಸೊ ಆದ್ದರಿಂದ ನೀವು ಒಂದು ಕೋರ್ಸ್ ಆಫ್ ಮೆಡಿಕೇಶನ್ಸ್ ಅಂದರೆ ತಜ್ಞರ ವೈದ್ಯರು ಹೇಳಿದಾಗೆ ಮೂರು ದಿನ, ಐದು ದಿನ, ಸೆವೆನ್ ಡೇಸ್, ಟೆನ್ ಡೇಸ್, ಈ ಥರ ಅವ್ರು ಎಷ್ಟು ದಿನ ಔಷಧಿ ಹಾಕಿ ಅಂತ ಹೇಳ್ತಾರೋ ಅಷ್ಟು ದಿನ ಖಂಡಿತ ನೀವು ಔಷಧಿ ಉಪಯೋಗಿಸ್ಬೇಕು, ಮರಿಬಾರ್ದು. doctor ಫಾಲೋಅಪಿಗೆ ಬನ್ನಿರಿ ಅಂದರೆ ಮತ್ತೆ ಕನ್ಸಲ್ಟೇಷನ್ ಕೊಡಬೇಕಾಗತ್ತೆ ಅಂತ ಖಂಡಿತ ಬರದೇ ಇರಬಾರ್ದು. ಫಾಲೋ ಅಪ್ ಹೇಳಿರೋದು ರೀಸನ್ ಇರುತ್ತೆ, ಅದಕ್ಕೆ ಯಾಕೆ ಬರಬೇಕು ಅಂತ ಹೇಳಿರ್ತಾರೆ ವೈದ್ಯರು. ಅಂದರೆ ಅವ್ರ ಬೆಳವಣಿಗೆ ನೋಡಬೇಕಾಗತ್ತೆ, ಅಥವಾ ಅವ್ರ ಎತ್ತರ ನೋಡಬೇಕಾಗತ್ತೆ, ಅವ್ರಿಗೆ ಬೇರೆ ವ್ಯಾಕ್ಸಿನ್ಸ್ ಕೊಟ್ಟಿದ್ದಾರಾ ಇಲ್ವಾ ನೋಡಬೇಕಾಗತ್ತೆ, ಜಂತುಳು ಔಷಧಿ ಕೊಟ್ಟಿದ್ದಾರಾ ಇಲ್ವಾ ನೋಡಬೇಕಾಗತ್ತೆ, ಅಥವಾ ಕಾಯಿಲೆ ಆರಾಮಾಗಿ ವಾಸಿ ಆಗಿದೆಯಲ್ಲ ನೋಡಬೇಕು. ತಜ್ಞ ವೈದ್ಯರು ಅದರಲ್ಲಿ ಪರಿಣಿತರಾಗಿರ್ತಾರೆ. ಅವ್ರು ಹೇಳಿದಾಗ ಖಂಡಿತ ಫಾಲೋ ಅಪ್ ಅಂದರೆ ನೀವು ಅವ್ರು ಹೇಳಿದಾಗ ಮತ್ತೆ ಅವ್ರನ್ನ ರೀವಿಸಿಟ್ ಮಾಡೋದು ಖಂಡಿತ ಮರಿಬೇಡಿ. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಸಲಹೆಗಳು ಬೇಕಂದರೆ doctor Padma Prakash, children's clinic, Doddaballapura, phone number seven two zero four three four double two nine zero, ಈ ನಂಬರ್ಗೆ ಕರೆ ಮಾಡ್ಬೋದು. ನಮಸ್ಕಾರ.